ರಾಜ್ಯಾದ್ಯಂತ ಮೈ ಕೊರೆಯುವ ಚಳಿ ಹೆಚ್ಚಾಗಿದೆ. ಚಳಿಗೆ ನಡುಕ ಶುರುವಾದರೂ ಯಾದಗಿರಿಯಲ್ಲಿ ಅಂಗನವಾಡಿ ನೌಕರರು ಚಳಿಯನ್ನು ಲೆಕ್ಕಿಸದೆ ಅಹೋರಾತ್ರಿ ಧರಣಿ ಮಾಡುತ್ತಿದ್ದಾರೆ. ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘವು ಅಂಗನವಾಡಿ ನೌಕರರನ್ನು ಕಾಯಂ ಮಾಡುವಂತೆ ಧರಣಿ ನಡೆಸುತ್ತಿದ್ದಾರೆ.
ನ್ಯಾಯಕ್ಕಾಗಿ ಹೋರಾಟ, ಒಗ್ಗಟ್ಟಿರಲಿ, ನ್ಯಾಯ ಬೇಕು, ನ್ಯಾಯ ಬೇಕು, ಒಗ್ಗಟ್ಟಿರಲಿ.
ಚಳಿಯ ಶೀತ ಗಾಳಿ ಹಿನ್ನೆಲೆ ಜಿಲ್ಲಾಡಳಿತ ಅಲರ್ಟ್ ಘೋಷಣೆ ಮಾಡಿದೆ. ಇದನ್ನು ಲೆಕ್ಕಿಸದೆ ನೌಕರರು ಮಕ್ಕಳೊಂದಿಗೆ ಧರಣಿ ನಡೆಸುತ್ತಿದ್ದಾರೆ. ಹಾಡನ್ನು ಹಾಡುತ್ತಾ ವಿನೂತನ ಧರಣಿ ನಡೆಸಿ ಸರಕಾರಕ್ಕೆ ನೌಕರರು ಎಚ್ಚರಿಕೆ ನೀಡಿದ್ದಾರೆ.
ಘನತೆಯ ದೂರ ಬೇಡಿ ಗಾಳಿಗೆ ಎಂತನದ ಘನತೆಯ ಜೀವ ಕೊಡುವ ಜೀವ ಇದು ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ. ನಾಚಬೇಡಿ ಎಂತನಕ್ಕೆ ತಲೆ ಎತ್ತಿ ನಿಲ್ಲಿರಿ, ನಾಚಬೇಡಿ ಎಂತನಕ್ಕೆ ತಲೆ ಎತ್ತಿ ನಿಲ್ಲಿರಿ. ನಾಚಬೇಕು ತುಳಿದವರಿಗೆ ಮನುಜಾತಿಗೆ ಸೇರಿದರು, ನಾಚಬೇಕು ತುಳಿದವರು ಮನುಜಾತಿಗೆ ಸೇರಿದರು. ದೂರಬೇಡಿ ಗಾಳಿಗೆ ಎಂಟನದ ಘನತೆಯ ಜೀವ ಕೊಡುವ ಜೀವ ಇದು ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ. ಕತ್ತಲ ಏಕಾಂತದಲ್ಲಿ ಕಣ್ಣ ನೀ ಸಾಕವು, ಕತ್ತಲ ಏಕಾಂತದಲ್ಲಿ ಕಣ್ಣ ನೀ ಸಾಕವು. ಬೆಳಕಿಗೊಮ್ಮೆ ಅವಳು ಇವಳು ಹೆಣ್ಣಾಗಿ ನಂದಳು, ಕೈಗೆ ಕೈ ಕೂಡಿಸವ ಹೊಸ ಜಗತ್ತು ನಮ್ಮದು, ಕೈಗೆ ಕೈ ಕೂಡಿಸವ ಹೊಸ ಜಗತ್ತು ನಮ್ಮದು. ದೂರಬೇಡಿ ಗಾಳಿಗೆ ಎಂಟನದ ಘನತೆಯ, ದೂರಬೇಡಿ ಗಾಳಿಗೆ.
ಓಕೆ ನೋಡಿ, ಓಕೆ ಹೇಳ್ರಿ.
ಸರ್, ನಾವು ಇವತ್ತು ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಸಂಘಟನೆಯಿಂದ ಸಿ ಆರ್ ಟಿ ಸಂಘಟನೆ ಮುಖಂಡತ್ವದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹದಿನೇಳನೇ ತಾರೀಕು ಮತ್ತು ಹದಿನೆಂಟನೇ ತಾರೀಕು ಒಂದು ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತೇಳಿ ಈಗಾಗಲೇ ಕಳೆದ ಏಳು ದಿನಗಳಿಂದನೇ ಇವತ್ತು ಜಿಲ್ಲಾ ಆಡಳಿತ ಗಮನಕ್ಕೆ ತಂದಿದ್ದೀವಿ. ಇಲ್ಲಿಯ ಒಂದು ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಮನವಿ ಪತ್ರ ಕೂಡ ಕೊಟ್ಟಿದ್ದೀವಿ. ಆ ಮನವಿ ಪತ್ರವನ್ನು ಇವತ್ತು ಯಾವುದೇ ಕಾರಣದಿಂದ ನಾನು ಮಾಡಿಕೊಡಂಗಿಲ್ಲ ಅಂತಕ್ಕಂಥ ಮಾತು ಹೇಳಿರ್ತಕ್ಕಂಥ ಮಂಜೇಗೌಡರವರು ಇವತ್ತು ನಮ್ಮ ಮೇಲೆ ಇವತ್ತು ದೊಡ್ಡ ರೀತಿಯಲ್ಲಿ ಒಂದು ಗುರಿ ಇಟ್ಕೊಂಡಿದೆ.
ನಾವು ಇವತ್ತು ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಮನವಿ ಪತ್ರ ಕೊಟ್ಟು ಹಿಂಗೆ ಹೋರಾಟ ಮಾಡ್ತಾ ಇದೀವಿ ಅಂದಾಗ ಅವರು ಇವತ್ತು ನಮಗೆ ಒಪ್ಪಿಗೆ ಕೊಟ್ಟಿರ್ತಕ್ಕಂಥ ಆದಲ್ಲಿ ನಾವು ಹೋರಾಟ ಮುಂದುವರಿಸಿದ್ದೀವಿ. ಇವತ್ತು ಶಾಂತ ರೀತಿಯಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಸಾವಿರಾರು ಜನ ಹೆಣ್ಮಕ್ಳು ಕರೆದಿರ್ತಕ್ಕಂಥ ಸಂದರ್ಭದಲ್ಲಿ ಶಾಂತ ರೀತಿಯಲ್ಲಿ ನಾವು ಕೂತು ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಮನವಿ ಪತ್ರ ತೊಗೊಳ್ಬೇಕು, ನಂತರ ನಾವು ಇವತ್ತು ಶೆಡ್ ಹಾಕಿರ್ತಕ್ಕಂಥದ್ದಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮಂಜೇಗೌಡರವರು ದಬ್ಬಾಳಿಕೆಯಿಂದ ದೌರ್ಜನ್ಯ ನಡೆಸಿ ಇವತ್ತು ನನ್ನನ್ನು ಇವತ್ತು ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಒಯ್ದಿರ್ತಕ್ಕಂಥದ್ದನ್ನ ಮೊದಲನೇದಾಗಿ ಕರ್ನಾಟಕ ಪ್ರಾಂತ ಸಂಘಟನೆ ಉಗ್ರವಾಗಿ ಖಂಡಿಸುತ್ತೀವಿ ಅಂತಕ್ಕಂಥ ಮಾತನ್ನು ಮೊದಲನೇದಾಗಿ ಹೇಳ್ತೀನಿ. ಜೊತೆಗೆ ಇವತ್ತು ಅಹೋರಾತ್ರಿ ದಣಿತಕ್ಕಂಥ ನಡೀತಕ್ಕಂಥ ಸಂದರ್ಭದಲ್ಲಿ ಚಳಿ ಇದೆ, ಹದಿಮೂರು ಡಿಗ್ರಿ ಬ ಇಳಿದಿರ್ತಕ್ಕಂಥ ಪರಿಸ್ಥಿತಿ ಮತ್ತು ಕೃಷಿ ಇಲಾಖೆ ಮತ್ತು ಹವಾಮಾನ ಇಲಾಖೆ ಕೂಡ ದೊಡ್ಡ ರೀತಿಯಲ್ಲಿ ಗಂಭೀರವಾಗಿರ್ತಕ್ಕಂಥ ಚಳಿ ಇರ್ತದೆ ಅಂತಕ್ಕಂಥ ಮಾತನ್ನು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರವರೆಗೆ ಅಂತಕ್ಕಂಥ ಹೇಳಿದ್ದಾರೆ. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆಡಳಿತವು ಕೂಡ ಇವತ್ತು ನಮ್ಮ ಕಡೆಗೆ ಹೆಚ್ಚಿನ ಒಂದು ಗಮನ ಹರಿಸಲಿಲ್ಲ ಅಂತಕ್ಕಂಥದ್ದು ನೋವು ಆಗ್ತದೆ. ಯಾಕಂದರೆ ಇಂಥ ಒಂದು ಕಷ್ಟ ಬಂದಿರತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಬೀದಿಗಿಳಿಬೇಕಾದ್ರೆ ನಮಗೆ ಸೊಕ್ಕಚ್ಚಾಗಿಲ್ಲ. ನಮಗೆ ಐವತ್ತು ವರ್ಷದಿಂದ ದುಡ್ಸ್ಕೊಂಡಿದ್ದಾರೆ. ಐವತ್ತು ವರ್ಷದಿಂದ ನೂರ ಐವತ್ತು ರೂಪಾಯಿ ದುಡ್ದಂಥ ನಮ್ಮ ಅಕ್ಕ ತಂಗಿಯರು ಇವತ್ತು ಅವ್ರನ್ನ ಬೀದಿ ಪಾಲು ಮಾಡ್ತಕ್ಕಂಥ ತೀರ್ಮಾನ ಬಂದಿದೆ. ಅಂತ ನೀತಿಯನ್ನು ಕೈ ಬಿಡಬೇಕಂತೇಳಿ ಕಳೆದ ಒಂಬ ಒಂಬತ್ತು ವರ್ಷಗಳಿಂದನೂ ಕೂಡ ಗುಜರಾತ್ ಹೈಕೋರ್ಟಿಗೆ ಹೋಗಿರ್ತಕ್ಕಂಥ ಸಿ ಒ ಟಿ ಸಂಘಟನೆಯ ಮುಖಂಡರು ಹೋಗಿದ್ರು. ಅಲ್ಲಿ ಇವತ್ತ ಗುಜರಾತ್ ಹೈಕೋರ್ಟು ಇಡೀ ಬಡವರ ಪರವಾಗಿ, ನ್ಯಾಯದ ಪರವಾಗಿ ಅಂಗನವಾಡಿ ಕಾರ್ಯಕರ್ತರನ್ನ ಇವತ್ತು ಸಿ ಮತ್ತು ಡಿ ದರ್ಜೆಯ ನೌಕರನಾಗಿ ಕಾಯಂಗೊಳಿಸ್ಬೇಕಂತಕ್ಕಂಥ ಆದೇಶವನ್ನು ಮಾಡಿರ್ತಕ್ಕಂಥ ನಮ್ಮ ಸಿ I T ಸಂಘಟನೆ ಉತ್ಪೂರ್ವಕವಾಗಿ ಸ್ವಾಗತ ಕೋರಿದೆ.
ಸರ್, ಈಗ ಇಂಥ ಚಳಿ
ಅನಿವಾರ್ಯತೆ ನಮ್ಮ ಬದುಕನ್ನ ಬೀದಿ ಪಾಲಾಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಸಣ್ಣ ಮಕ್ಕಳು ಬಂದಿದ್ದಾರೆ, ಬಾಣಂತಿಯರು ಬಂದಿದ್ದಾರೆ, ಅನಿವಾರ್ಯತೆ ಇದೆ. ಯಾಕಂದ್ರೆ ನಾಳೆ ಹೋದರೆ ಇವತ್ತು ಉಪವಾಸ ಬೀಳ್ತಕ್ಕಂಥದ್ದು ಕೇವಲ ನಮ್ಮನ್ನು ಐವತ್ತು ವರ್ಷದ ಸುಲಿಗೆ ಮಾಡಿದ್ದಾರೆ, ಇನ್ನೂ ಮಾಡ್ತಾರೆ ಅಂತಕ್ಕಂಥ ಭಯದಿಂದ ಇವತ್ತು ನಾವು ಕರೆ ಕೊಟ್ಟಿರ್ತಕ್ಕಂಥ ಹೋರಾಟ ನಮ್ಮ ಜೀವ ಹೋದರೂ ಪರವಾಗಿಲ್ಲ, ಮಕ್ಕಳು ಇವತ್ತು ತ್ಯಾಗ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಿರ್ ತೀರ್ಮಾನ ಮಾಡಿಕೊಂಡೇ ನಾವು ಇಲ್ಲಿ ಬಂದಿರತಕ್ಕಂಥದ್ದು, ಬುತ್ತಿ ಕಟ್ಕೊಂಡು ಬಂದೀವಿ ಇದೆ.
ಇದು ಅಲರ್ಟ್.
ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಂದು ತಕ್ಷಣ ಸ್ಪಂದನೆ ಮಾಡಿ ನಮ್ಮ ಬೇಡಿಕೆಯನ್ನು ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ತರಬೇಕಂತಕ್ಕಂಥ ಆಗ್ರಹವನ್ನು ಮಾಡೋಕ್ಕೆ ಇವತ್ತು ಸತತವಾಗಿ ಮುಂದುವರಿದಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಪ್ರಾಂತ ರೈತ ಸಂಘದ ಪರವಾಗಿ ಅವರಿಗೆ ಪೂರ್ಣ ಬೆಂಬಲ ಕೊಟ್ಟು ಇವತ್ತು ನಮ್ಮ ಅಕ್ಕಂಗಿಯರು, ನಮ್ಮ ತಾಯಿಂದರು ಕೂಡ ಇದ್ದಾರೆ ಅಂತ ಅವರಿಗೆ ಇವತ್ತು ನಮ್ಮ ಏನೇ ಕಷ್ಟ ಬರಲಿ, ನಮಗೆ ಇವತ್ತು ಉಪವಾಸ ಇರಲಿ, ಪೊಲೀಸ್ ಹೊಡಿಲಿ ಅಥವಾ ಜೈಲಿಗೆ ಹಾಕಲಿ ಅಂತಕ್ಕಂಥ ಅದರಲ್ಲಿ ಇವತ್ತು ಹೋರಾಟ ಮುಂದುವರಿತಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ, ಮತ್ತು ನಿಮ್ಮ ಹೋರಾಟ.